Hello friends, ಬಾಳೆ ಹೂವನ್ನು ಬಳಸ್ಕೊಂಡು ಇವತ್ತೊಂದು ಪಲ್ಯದ ರೆಸಿಪಿನ ಮಾಡ್ತಾ ಇದ್ದೀನಿ ನಾನು. ಇದು ತುಂಬಾ ಚೆನ್ನಾಗಿರುತ್ತೆ. ಬಾಳೆ ಹೂವನ್ನು ಬಿಡಿಸೋದಕ್ಕೆ ನಮಗೆ ಸ್ವಲ್ಪ ಟೈಮ್ ತಗೊಳುತ್ತೆ ಹೊರತು ಪಲ್ಯ ಮಾಡೋದಕ್ಕಂತೂ ಅತ್ಯಂತ ಕಡಿಮೆ ಸಮಯದಲ್ಲೇ ಆಗೋಗುತ್ತೆ. ಈ ಬಾಳೆ ಹೂವು ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಯಾರಾದರೂ ಶುಗರ್ ಪೇಷೆಂಟ್ಸ್ ಇದ್ದರೆ ಖಂಡಿತವಾಗ್ಲೂ ವಾರದಲ್ಲಿ ಒಂದರಿಂದ ಎರಡು ಸಲ ಇದರ ರೆಸಿಪಿಗಳನ್ನ ನೀವು ತಿಂದರೆ ಶುಗರ್ ಲೆವೆಲ್ನ ಕಂಟ್ರೋಲ್ ಮಾಡುತ್ತೆ. ಮೊದಲಿಗೆ ಇಲ್ಲಿ ನಾನು ಬಾಳೆ ಹೂವನ್ನು ತೊಗೊಂಡು ಅದ್ರ ಮೇಲ್ಗಡೆ ಇರೋ ಪದರಗಳನ್ನೆಲ್ಲ ಬಿಡಿಸ್ಕೋತಾ ಇದ್ದೀನಿ. ಒಂದೊಂದೇ ಎಲೆಗಳನ್ನ ಬಿಡಿಸ್ತಾ ಹೋದರೆ ನಮಗೆ ಬಾಳೆ ಹೂಗಳು ಸಿಗುತ್ತೆ, ಒಂದು ಸಣ್ಣ ಸಣ್ಣ ಗೊಂಚಲುಗಳಾಗಿ ಸಿಗುತ್ತೆ ನಮಗೆ. ನೋಡಿ, ಈ ಥರ ಒಂದೊಂದೇ ಎಲೆಗಳನ್ನ ಬಿಡಿಸಿ ನಾವು ಅದರೊಳಗಡೆ ಇರುವಂಥ ಹೂಗಳನ್ನ ಕಲೆಕ್ಟ್ ಮಾಡ್ಕೋಬೇಕು. ಆನಂತರ ಮತ್ತೆ ಅದರಲ್ಲಿ ಇನ್ನೊಂದು ಸ್ವಲ್ಪ ನಾವು ಕ್ಲೀನ್ ಮಾಡ್ಕೊಳ್ಳೋದಿರುತ್ತೆ ಇದರಲ್ಲಿ. ನೋಡಿ, ಎಲ್ಲವನ್ನು ನಾನು ಈ ಥರ ಬಿಡಿಸಿ ಇಟ್ಕೊಂಡಿದ್ದೀನಿ. ಇವಾಗ ಒಂದೊಂದೇ ಫ್ಲವರ್ನ ತೆಕ್ಕೊಂಡು ಅದರಲ್ಲಿ ನೋಡಿ ಈ ಥರ ಒಂದು ಸಣ್ಣ ಎಲೆ ಬರುತ್ತೆ, ಒಂದು ಒಂದು ಹೂವಿನ ಕೆಳಭಾಗದಲ್ಲಿ ಸಿಗುತ್ತೆ ನಿಮಗೆ ಆ ಸಣ್ಣ ಎಲೆ. ಮತ್ತು ಮಧ್ಯದಲ್ಲಿ ಒಂದು ಕಡ್ಡಿ ಬರುತ್ತೆ, ದಪ್ಪನೆಯ ಕಡ್ಡಿ, ದಾಸವಾಳದ ಕೇಸರಿ ಇರುತ್ತಲ್ಲ ಆ ಥರ ಇರುತ್ತೆ. ಇದೆರಡನ್ನು ನಾವು ತೆಗೆದಿಟ್ಕೋಬೇಕು. ಇದನ್ನು ನಾವು ಪಲ್ಯದಲ್ಲಿ ಹಾಕಿದ್ರೆ ಪಲ್ಯ ನಮಗೆ ತುಂಬಾ ಕಹಿ ಬರುತ್ತೆ. ಹಾಗಾಗಿ ಈ ಸಣ್ಣ ಎಲೆ ಹಾಗೆ ಇಲ್ಲೊಂದು ದಪ್ಪನೆಯ ಕಡ್ಡಿ ಇರುತ್ತೆ, ಇದನ್ನು ತೆಗೆದು ಆನಂತರ ಈ ಹೂಗಳನ್ನೆಲ್ಲ ಸಣ್ಣ ಸಣ್ಣದಾಗಿ ಹೆಚ್ಚಿ ಇಟ್ಕೋಬೇಕಾಗುತ್ತೆ. ಇದರಲ್ಲಿ ಹೇರಳವಾಗಿ ಫೈಬರ್ ಅಂಶ ಇರೋದ್ರಿಂದ ನಮ್ಮ ಡೈಜೆಷನ್ಗೆ ತುಂಬಾ ಸಹಾಯ ಮಾಡುತ್ತೆ ಇದು. ನೋಡಿ, ನಾನು ಎಲ್ಲವನ್ನು ಈ ಥರ ಬಿಡಿಸಿ ಇಟ್ಕೊಂಡಿದ್ದೀನಿ. ಸಣ್ಣ ಎಲೆ ಮತ್ತು ಒಂದು ಕಡ್ಡಿ ಇರುತ್ತಲ್ಲ ಮಧ್ಯದಲ್ಲಿ, ಆ ಕಡ್ಡಿನೆಲ್ಲ ತೆಗೆದು ಇಟ್ಕೊಂಡಿದ್ದೀನಿ. ಇವಾಗ ಇದನ್ನು ಕಟ್ ಮಾಡಿ ನಾವು ಅರಿಶಿಣ ಹಾಕಿರುವಂಥ ನೀರೊಳಗಡೆ ಹಾಕಬೇಕು, ಇಲ್ಲಾಂದರೆ ಇದು ಬೇಗನೆ ಕಪ್ಪಗಾಗ್ಬಿಡುತ್ತೆ. ಹಾಗಾಗಿ ನಾನಿಲ್ಲಿ ಒಂದು ಮಿಕ್ಸಿಂಗ್ ಬೌಲಲ್ಲಿ ನೀರು ತೊಗೊಂಡು ಅದಕ್ಕೆ ಒಂದು ಅರ್ಧ ಚಮಚದಷ್ಟು ಅರಿಶಿಣನ ಹಾಕೋತಾ ಇದ್ದೀನಿ. ಇವಾಗ ನೋಡಿ, ನಾನು ಬಾಳೆ ಹೂವನ್ನ ಈ ಥರ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಕಟ್ ಮಾಡಿದ ತಕ್ಷಣವೇ ಅದನ್ನು ಅರಿಶಿಣ ಹಾಕಿಟ್ಟಿರುವಂಥ ನೀರೊಳಗಡೆ ಹಾಕಿ ಇಟ್ಕೊತಾ ಇಟ್ಕೊಂಡಿದ್ದೀನಿ. ನೋಡಿ, ಎಲ್ಲವನ್ನು ನೀಟಾಗಿ ಅರಿಶಿಣದ ನೀರಲ್ಲಿ ನೆನೆಸಿ ಇಟ್ಕೊಂಡಿದ್ದೀನಿ. ಇವಾಗ ಪಲ್ಯ ಮಾಡೋಣ. ಪಲ್ಯ ಮಾಡೋದಕ್ಕೆ ಮೊದಲಿಗೆ ನಾನು ಬಾಣಲಿ ಇಟ್ಟು ಒಂದು ಎರಡರಿಂದ ಮೂರು ಚಮಚದಷ್ಟು ಎಣ್ಣೆನ ಬಿಸಿ ಮಾಡ್ಕೊಂಡಿದ್ದೀನಿ. ಒಂದು ಅರ್ಧ ಚಮಚದಷ್ಟು ಸಾಸಿವೆ, ಅರ್ಧ ಚಮಚದಷ್ಟು ಜೀರಿಗೆ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಒಂದು ಅರ್ಧ ಗೆಡ್ಡೆಯಷ್ಟು ಬೆಳ್ಳುಳ್ಳಿನ ಜಜ್ಜಿ ಸೇರಿಸ್ಕೊತಾ ಇದ್ದೀನಿ. ಬೆಳ್ಳುಳ್ಳಿ ಎಲ್ಲ ಚೆನ್ನಾಗಿ ಸ್ವಲ್ಪ ಕೆಂಪಾಗಿ ಪರಿಮಳ ಬಿಡಬೇಕು, ಆವಾಗ ಈ ಪಲ್ಯದ ಘಮ ತುಂಬಾ ಚೆನ್ನಾಗಿರುತ್ತೆ. ಇವಾಗ ಖಾರಕ್ಕೋಸ್ಕರ ನಾನು ಒಂದು ಐದಾರು ಹಸಿರು ಮೆಣಸಿನ್ಕಾಯಿ ಹಾಗೆ ಒಂದೆರಡು ಒಣ ಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ನಿಮ್ಮ ಖಾರಕ್ಕೆ ಅನುಗುಣವಾಗಿ ನೀವು ಹೆಚ್ಚು ಕಡಿಮೆ ಮಾಡ್ಕೊಬೋದು. ಹಾಗೆಯೇ ಒಂದು ಹತ್ತು ಎಸಳಷ್ಟು ಕರಿಬೇವಿನ ಸೊಪ್ಪನ್ನು ಹಾಕ್ಕೊಂಡು ಹಾಗೆ ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ಸಣ್ಣ ಸಣ್ಣದಾಗಿ ಹೆಚ್ಚಿ ಹಾಕ್ಕೊಂಡು ಈರುಳ್ಳಿ ಎಲ್ಲ ಚೆನ್ನಾಗಿ ಕೆಂಪಗಾಗೋವರೆಗೂ ಹುರ್ಕೋಬೇಕು. ಇವಾಗ ನಾವು ಅರಿಶಿಣದ ನೀರಲ್ಲಿ ನೆನೆಸಿಟ್ಟಿದ್ದಂತಹ ಬಾಳೆಕಾಯಿ ಬಾಳೆ ಹೂವನ್ನು ಈ ಒಗ್ಗರಣೆಗೆ ಸೇರಿಸ್ಕೊತಾ ಇದ್ದೀನಿ. ನೀರನ್ನೆಲ್ಲ ಚೆನ್ನಾಗಿ ಹಿಂಡಿ ನಾವು ಒಗ್ಗರಣೆಗೆ ಹಾಕಬೇಕು.
ನಾವು ತುಂಬ ಸಣ್ಣಗೆ ಹೆಚ್ಕೊಂಡಿರೋದ್ರಿಂದ ಇದು ಬೇಯೋದಕ್ಕೇನು ತುಂಬ ಸಮಯ ತಗೊಳ್ಳೋದಿಲ್ಲ. ಬಾಳೆ ಹೂವನ್ನೆಲ್ಲ ಒಗ್ಗರಣೆಗೆ ಹಾಕ್ಕೊಂಡಾದ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡು ಚೆನ್ನಾಗಿ ಒಂದ್ಸಲಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಬಾಳೆ ಹೂವು ನಮ್ಮ ಬಾಡಿನಲ್ಲಿ ಹೀಟ್ ಪ್ರೊಡ್ಯೂಸ್ ಮಾಡುತ್ತೆ ಜಾಸ್ತಿ, ಹಾಗಾಗಿ ಆ ಹೀಟನ್ನು ಬ್ಯಾಲೆನ್ಸ್ ಮಾಡೋದಕ್ಕೋಸ್ಕರ ಹೆಸರು ಕಾಳನ್ನು ಸೇರಿಸ್ಕೊತಾ ಇದ್ದೀನಿ. ಹೆಸರು ಕಾಳನ್ನು ಡೈರೆಕ್ಟಾಗಿ ಹಾಕೊಳ್ಳೋದ್ರಿಂದ ಹಾಕೊಳ್ಳೋದಕ್ಕಿಂತ ಕುಕ್ಕರಲ್ಲಿ ಒಂದು ವಿಜಿಲ್ ಕೂಗಿಸ್ಕೊಂಡು ಸೇರಿಸ್ತಾ ಇದ್ದೀನಿ. ಯಾಕಂದರೆ ಬಾಳೆ ಹೂವು ಬೇಗನೆ ಬೆಂದೋಗುತ್ತೆ. ಹಾಗೆ ಹೆಸರು ಕಾಳನ್ನು ಕುಕ್ಕರಲ್ಲಿ ಬೇಯಿಸಿ ಹಾಕೋದ್ರಿಂದ ಎರಡು ಚೆನ್ನಾಗಿ ಹೊಂದ್ಕೊಳ್ಳುತ್ತೆ ಒಂದಕ್ಕೊಂದು. ಹಾಗಾಗಿ ಫಸ್ಟೇ ಬೇಯಿಸ್ಕೊಂಡು ಸೇರಿಸ್ಕೊತಾ ಇದ್ದೀನಿ. ಹೆಸರು ಕಾಳನ್ನ ಹಾಕಿದ್ಮೇಲೆ ಚೆನ್ನಾಗಿ ಒಂದ್ಸಲಿ ಮಿಕ್ಸ್ ಮಾಡಿ ಒಂದು ಅರ್ಧ ಗ್ಲಾಸಷ್ಟು ನೀರನ್ನು ಹಾಕೋತಾ ಇದ್ದೀನಿ. ಯಾಕಂದರೆ ಬಾಳೆ ಹೂವು ಬೇಯೋದಕ್ಕೆ ನಮಗೆ ನೀರಿನ ಅಂಶ ಬೇಕಲ್ಲ, ಹಾಗಾಗಿ ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಲಿಡ್ನ ಕ್ಲೋಸ್ ಮಾಡಿ ಮೀಡಿಯಮ್ ಉರಿನಲ್ಲಿ ಒಂದು ಐದು ನಿಮಿಷ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ, ಬಾಳೆ ಹೂವು ಬೆಂದೋಗುತ್ತೆ ನಮಗೆ. ನೋಡಿ, ನಾನು ಫೈವ್ ಮಿನಿಟ್ಸ್ ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ. ಇವಾಗ ಬಾಳೆ ಹೂವು ಹಾಗೆಯೇ ಹೆಸರು ಕಾಳೆಲ್ಲ ಚೆನ್ನಾಗಿ ಒಂದಕ್ಕೊಂದು ಹೊಂದ್ಕೊಂಡು ಚೆನ್ನಾಗಿ ಬೆಂದಿರುತ್ತೆ. ನೋಡಿ, ಒಂದನ್ನು ತೆಗೆದು ನಾನು ಈ ಕೈಯಲ್ಲಿ ಪ್ರೆಸ್ ಮಾಡಿದ್ರೆ ನೀಟಾಗಿ ಅದು ಬೆಂದಿರುತ್ತೆ, ಗೊತ್ತಾಗುತ್ತೆ ನಮಗೆ. ಈ ಟೈಮಲ್ಲಿ ಬೇಕಿದ್ರೆ ನಾವು ಉಪ್ಪು ನೋಡಿಕೊಂಡು ಬೇಕಿದ್ರೆ ಇನ್ನೊಂದು ಸ್ವಲ್ಪ ಸೇರಿಸ್ಕೊಬೋದು. ಇವಾಗ ನಾನು ಫ್ರೆಶ್ ಆಗಿರುವಂಥ ತೆಂಗಿನಕಾಯಿ ತುರಿ ಹಾಗೆಯೇ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇಷ್ಟಾದರೆ ನಮ್ಮ ಆರೋಗ್ಯದಾಯಕವಾದಂತಹ ಬಾಳೆ ಹೂವಿನ ಪಲ್ಯ ರೆಡಿಯಾಗುತ್ತೆ. ತುಂಬಾ ರುಚಿಯಾಗಿರುತ್ತೆ. ತಿನ್ನೋರಿಗೆ ಅದು ಎಗ್ ಬುರ್ಜಿ ತಿಂತಾ ಇದೀವಿ ಅನ್ನೋ ಫೀಲೇ ಬರುತ್ತೆ. ಬಟ್ ಇದು ವೆಜಿಟೇರಿಯನ್ ಎಗ್ ಬುರ್ಜಿ ಆಗಿರುತ್ತೆ. ಆರೋಗ್ಯಕ್ಕೂ ಸಹ ತುಂಬಾ ಒಳ್ಳೆಯದು. ನೀವು ಇದನ್ನು ಚಪಾತಿ ಚಪಾತಿ ಜೊತೆ ಬಡಿಸ್ಬೋದು ಅಥವಾ ಯಾವಾಗಲಾದರೂ ಅನ್ನ ರಸಂ ಮಾಡಿದಾಗ ಸೈಡ್ ಡಿಶ್ ಆಗಿ ಸರ್ವ್ ಮಾಡ್ಬೋದು ಫ್ರೆಂಡ್ಸ್. ಇವಾಗೇನು ಖಂಡಿತವಾಗ್ಲೂ ಎಲ್ಲ ಕಡೆ ಬಾಳೆ ಹೂವು ಸಿಗುತ್ತೆ ನಮಗೆ ಸೂಪರ್ ಮಾರ್ಕೆಟ್ಗಳಲ್ಲಿ ಹಾಗೆ ತರಕಾರಿ ಮಂಡಿಗಳಲ್ಲಿ. ಖಂಡಿತವಾಗ್ಲೂ ಒಂದ್ಸಲ ಈ ರೆಸಿಪಿನ ಟ್ರೈ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.